ಮುಂದಿನದಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಶ್ರೀಯುತ ಉಕ್ಲಿ ಸರ್ ಅವರು ಈ ಸಮಾರಂಭವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಆಡಬೇಕಾಗಿ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ.
ರಾಜ್ಯ ಪ್ರಶಸ್ತಿ ಪುರಸ್ಕೃತ ಜ್ಞಾನ ಗಂಗೋತ್ರಿ ಆಂಗ್ಲ ಮಾಧ್ಯಮ ಶಾಲೆ ರಾಜಾಪುರ ಇದರ ಹನ್ನೆರಡನೆಯ ವಾರ್ಷಿಕೋತ್ಸವದ ಈ ಸುಸಂದರ್ಭದ ದಿವ್ಯ ಸನ್ನಿಧಾನವನ್ನು ವಹಿಸಿದಂತಹ ಕ್ಯಾರಗುಡ್ಡದ ಪರಮ ಪೂಜ್ಯರ ದಿವ್ಯ ಚರಣಾರವಿಂದಗಳಿಗೆ ಅನಂತಕೋಟಿ ಪ್ರಣಾಮಗಳನ್ನು ಸಲ್ಲಿಸ್ತಾ, ಅವರಿವರೆನ್ನದೆ ವೇದಿಕೆಯ ಎಲ್ಲ ಗಣ್ಯ ಮಾನ್ಯರಲ್ಲಿ, ಆಗಮಿಸಿದ ಎಲ್ಲ ನನ್ನ ತಾಯಂದಿರಲ್ಲಿ, ನನ್ನ ಸಹೋದರರಲ್ಲಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು ಹಾಗೂ ಹೊಸ ವರ್ಷದ ಶುಭಾಶಯಗಳು. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ ಎನ್ನೋ ವಾಕ್ಯವನ್ನು ನಾವೆಲ್ಲ ಕೇಳಿದ್ದೀವಿ. ನಹಿ ಜ್ಞಾನೇನ ಸದೃಶಂ ಪವಿತ್ರಮಿಹ ವಿದ್ಯತೆ. ಯಾವುದಾದ್ರೂ ಪವಿತ್ರವಾದಂತಹ ವಿಷಯ ವಸ್ತು ಇದ್ದರೆ ಅದು ಜ್ಞಾನ. ಜ್ಞಾನಕ್ಕೆ ಸರಿಸಮಾನವಾದುದು ಯಾವುದೂ ಇಲ್ಲ ಅನ್ನೋದನ್ನು ವೇದ ಹೇಳ್ತದೆ. ಆ ವಾಕ್ಯದಂತೆ ರಮೇಶ್ ಗುಂಡಪ್ಪಗೋಳ್ ಸರ್ ಅವರು ಈ ಗ್ರಾಮೀಣ ಭಾಗದೊಳಗ ಜ್ಞಾನ ಗಂಗೋತ್ರಿ ಎನ್ನುವ ಪವಿತ್ರ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಇವತ್ತು ಸಾವಿರಾರು ವಿದ್ಯಾರ್ಥಿಗಳಿಗೆ ನೆಲೆಬೀಡಾಗಿರ್ತಕ್ಕಂಥದ್ದು ನಿಜವಾಗ್ಲೂ ಹೆಮ್ಮೆಯ ಸಂಗತಿ, ಹೆಮ್ಮೆ ಪಡುವಂತಹ ಸಂಗತಿ. ಅದನ್ನು ನಾವೆಲ್ಲರೂ ಕೃತಜ್ಞತೆಯಿಂದ ಸ್ಮರಿಸಲೇಬೇಕು. ಯಾರಾದರೂ ತಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡ್ರೆ ಅದು ಅವರ ವೈಯಕ್ತಿಕ ಮನೆಗೆ ಸಂಬಂಧಿಸಿರುವಂಥದ್ದಾಗ್ತದೆ. ಆದರೆ ಇವರು ಮನೆಗೆದ್ದು ಮಾರುಗೆಲ್ಲು ಎನ್ನುವಂತೆ ಮನೆಯೊಂದಿಗೆ ಮಾರು ಗೆಲ್ಲುವ, ಸಮುದಾಯ ಗೆಲ್ಲುವ, ಸಮುದಾಯಕ್ಕೆ ಸಹಕಾರಿಯಾಗುವ, ಸಮುದಾಯಕ್ಕೆ ಅನುಕೂಲವಾಗುವ ನಿಟ್ಟಿನೊಳಗ ಇಂತಹ ಅದ್ಭುತವಾದಂತಹ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ನಡೆಸ್ತಾ ಇರೋದು ಅಷ್ಟು ಸುಲಭದ ಮಾತಲ್ಲ. ಎಷ್ಟೆಷ್ಟೋ ಶಿಕ್ಷಣ ಸಂಸ್ಥೆಗಳು ಸಾವಿರದ ಒಂಬೈನೂರ ಹತ್ತೊಂಬತ್ತರಲ್ಲೇ ಪ್ರಾರಂಭವಾಗಿರ್ತಂತಹ ಶಿಕ್ಷಣ ಸಂಸ್ಥೆಗಳು ಇಷ್ಟು ವ್ಯವಸ್ಥಿತವಾಗಿ ನಡೆಯೋದು ಅಪರೂಪ. ಆದರೆ ಕೆಲವೇ ವರ್ಷಗಳಲ್ಲಿ ಅದ್ಭುತವಾದಂತಹ ಶಿಕ್ಷಣ ಸಂಸ್ಥೆಯನ್ನ ಕಟ್ಟಿ ಸಮುದಾಯದ ಬೆಳಕಿಗಾಗಿ, ಸಮುದಾಯದ ಜ್ಞಾನಕ್ಕೋಸ್ಕರ ಹೋರಾಡ್ತಾ ಇರುವಂಥದ್ದು ಶ್ಲಾಘನೀಯ ಸಂಗತಿ. ಗರತಿಯಾದವರು ಹೇಳ್ತಾಳೆ, ಆಡಿ ಬಾ ಎನಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ, ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮಾರಿ ತೊಳೆದೇನ. ಗರತಿಯಾದವಳು ತನ್ನ ಮಗ ಆಡಿ ಬಂದು ಖುಷಿ ಪಟ್ರ ತೆಂಗಿನಕಾಯಿ ನೀರಿನಿಂದ ನಿನ್ನ ಬಂಗಾರದಂತಹ ಮುಖ ತೊಳಿತೀನಿ ಅಂತ. ಆದ್ರ ಈ ಶಿಕ್ಷಣ ಸಂಸ್ಥೆ ಸಂಸ್ಥಾಪಕರು ಹೇಳ್ತಾರ, ಓಡಿ ಬಾ ಎನ್ನ ಕಂದ ನಲಿದಾಡಿ ಬಾ ಎನ್ನ ಕಂದ, ನಿನ್ನ ಜ್ಞಾನದಿಂದ ಬಂಗಾರದ ಮುಖವನ್ನ ತೊಳಿತೀನಿ ಅನ್ನುವಂತಹ ಜ್ಞಾನ ದೇಗುಲದಲ್ಲಿ ಮಕ್ಕಳನ್ನ ಆರಾಧಿಸುವಂತಹ ಕೆಲಸ, ಮಕ್ಕಳಿಗೆ ಜ್ಞಾನ ದಾಸೋಹ ಮಾಡುವಂತಹ ಕೆಲಸ ತುಂಬ ಅದ್ಭುತವಾಗಿ ಇಲ್ಲಿ ನಡೀತಾ ಇರೋದು ಸುಮಾರು ವರ್ಷಗಳಿಂದ ನಾನು ಕೇಳಿರೋದು. ಸರು ಭೇಟಿಯಾದಾಗ ಹೇಳ್ತಿದ್ರು, ಬರ್ರಿ ಸರ್ ನಮ್ಮ ಶಾಲೆಗೆ ಒಂದ್ಸಲ ಭೇಟಿ ಕೊಡಿ ಸರ್ ಅಂತ ಹೇಳ್ತಾ ಇದ್ರು. ಆದ್ರೆ ನಿಜವಾಗ್ಲೂ ನಾನು ಬಂದಿರೋದು ಇದೇ ಮೊದಲ ಸಲ ಆದರೂ ಕೂಡ ಈ ಶಾಲೆ ಹೆಸರನ್ನ ನಾ ಹಲವು ಬಾರಿ ಹಲವು ಪಾಲಕರಿಂದ ಹಲವು ವಿದ್ಯಾರ್ಥಿಗಳಿಂದ ಕೇಳಿದ್ದುಂಟು. ಇದರ ಕಾರ್ಯ ಹೀಗೆ ನಿರಂತರವಾಗಿ ಮುಂದುವರಿಲಿ. ಯಾಕಂದ್ರೆ ಇದು ಮಾತನಾಡ್ತಾ ಹೋದ್ರೆ ಹಂಗೆ ಮಾತನಾಡ್ತಾ ಹೋಗ್ಬೋದು, ಆದ್ರೆ ಇದು ಮಾತನಾಡೋ ಸಮಯ ಅಲ್ಲ. ಎಲ್ಲ ಪಾಲಕರು ತಾಯಂದಿರೆಲ್ಲ ಬಂದು ಕೂತಿದ್ದು ಅವ್ರ ಮಕ್ಕಳ ಕಾರ್ಯಕ್ರಮಗಳನ್ನು ನೋಡಲಿಕ್ಕೆ ವಿನಃ ಯಾವ ಭಾಷಣಕಾರನ ಭಾಷಣ ಕೇಳೋದಕ್ಕಲ್ಲ. ಈಗ ಎಲ್ಲರೂ ಬಂದಿರೋದು ಅದಕ್ಕೇನೆ. ಆ ವಿಷಯವನ್ನು ನಾವು ಗಮನದಲ್ಲಿಟ್ಕೊಂಡು ಈ ಗ್ರಾಮೀಣ ಭಾಗದ ಶಿಕ್ಷಣ ಸಂಸ್ಥೆಗಳು ಶಕ್ತಿಯುತವಾಗಲಿ. ಗಾಂಧಿ ಹೇಳ್ತಿದ್ರು ಗ್ರಾಮೀಣ ಭಾರತ ಅಂತ ಗಾಂಧಿ ಹೇಳ್ತಾ ಇದ್ರು. ಗ್ರಾಮೀಣ ಭಾಗ ಬಲಾಢ್ಯವಾದ್ರೆ ದೇಶ ಬಲಿಢ್ಯವಾಗ್ ಬಲಾಢ್ಯವಾಗ್ತದೆ ಅಂತ. ಅದಕ್ಕೆ ಗ್ರಾಮೀಣ ಭಾಗದೊಳಗೆ ಇಂಥ ಶಿಕ್ಷಣ ಸಂಸ್ಥೆಗಳು ಬಲಾಢ್ಯವಾಗಿ ಬೆಳೀಲಿ, ಮಕ್ಕಳಿಗೆ ಆಶ್ರಯದಾತರಾಗಲಿ, ಜ್ಞಾನ ದಾಸೋಹದಿಂದ ಜಗತ್ತು ಕತ್ತಲದಿಂದ ಮುಕ್ತಿಯಾಗಲಿ ಅನ್ನೋ ಆಶಯಗಳನ್ನಿಟ್ಕೊಂಡು ಬರೋ ದಿನಮಾನಗಳಲ್ಲಿ ಈ ಶಾಲೆಯ ಕೊಡುಗೆ ಶ್ರೇಷ್ಠ ಆಗಲಿ ಅಂತ ನಾವು ಪುನಃ ಪುನಃ ಸ್ಮರಿಸ್ತಾ ಹೀಗೆ ಈ ಕಾರ್ಯ ನಡೀಲಿ ಅಂತ ಹೇಳ್ತಾ ಈ ವೇದಿಕೆ ಮೇಲೆ ನನಗೆ ಮಾತನಾಡಲಿಕ್ಕೆ ಅವಕಾಶ ಮಾಡಿದಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು.
ನಮ್ಮ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತನಾಡಿದಂತಹ ಎಸ್ ಸಿ ಉಕ್ಕಲಿ ಸರ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು.